ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ HARANAYAKA. ಎಲ್ರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಯಾರೆಲ್ಲ ನದಿಗೆ ಪುಣ್ಯ ಸ್ನಾನಕ್ಕೆ ಹೋಗ್ತಾ ಇದ್ದೀರಿ, ಅವರಿಗೊಂದು ಮನವಿಯನ್ನು ಮಾಡ್ಕೊಳ್ತಾ ಇದ್ದೀವಿ ನಮ್ಮ ಗಂಗಾವತಿಯ ಕಿಷ್ಕಿಂದ ಯುವ ಚಾರಣ ಮತ್ತು ಲಿವ್ ವಿತ್ ಹ್ಯುಮ್ಯಾನಿಟಿಯಿಂದ. ಏನಂತಂದರೆ, ಇವತ್ತು ನದಿಗಳು ತ- ಸಂಪೂರ್ಣ ಕಲುಷಿತ ಆಗಿ ಕುಡಿಯೋಕೆ ಯೋಗ್ಯ ಇಲ್ಲದ ನದಿಗಳಾಗಿ ಪರಿವರ್ತನೆ ಆಗಿದ್ದಾವೆ. ಅವುಗಳನ್ನು ಉಳಿಸ್ತಕ್ಕಂಥ ಕಾರ್ಯ ನಮ್ಮೆಲ್ಲರ ಹೆಗಲ ಮೇಲಿದೆ. ಹಾಗಾಗಿ ಯಾರೆಲ್ಲ ನದಿ ಸ್ನಾನಕ್ಕೆ ಬರ್ತಾ ಇದ್ರಿ, ಅವರೆಲ್ಲ ಸಂಪೂರ್ಣವಾಗಿ ಶಾಂಪೂ ಮತ್ತು ಸಾಬೂನುಗಳ ಬಳಕೆಯನ್ನು ನಿಷೇಧಿಸಬೇಕು. ಯಾವುದೇ ಕಾರಣಕ್ಕೂ ಅವುಗಳನ್ನು ಹಚ್ಕೊಂಡು ನಾವು ನದಿಯಲ್ಲಿ ಸ್ನಾನ ಮಾಡಬಾರ್ದು. ಇನ್ನೊಂದು ವಿಶೇಷ ಸೂಚನೆ ಏನಂತಂದ್ರೆ, ತುಂಗಭದ್ರಾ ನದಿಗೆ ಸ್ನಾನಕ್ಕಾಗಿ ಯಾರೆಲ್ಲ ಬರ್ತಾ ಇದ್ರಿ, ಚಿಂತಾಮಣಿ, ಹನುಮನಹಳ್ಳಿ, ಋಷ್ಯಮುಖ ಪರ್ವತ, ಇನ್ನು ಇತ್ಯಾದಿ ನದಿ ದಡದಲ್ಲಿ ಯಾರೆಲ್ಲ ಸ್ನಾನ ಮಾಡ್ತಿದ್ರಿ, ಅವರಿಗೆಲ್ಲ ನಾವು ಕಿಷ್ಕಿಂಧ ಯುವ ಚಾರಣ ಬಳಗ ಮತ್ತು ವರದಾಶ್ರೀ ಹುಬ್ಬಳ್ಳಿ ಟ್ರಸ್ಟ್ಲಿಂದ ಹಾಗೂ ಶ್ರೀ ರಂಗದೇವರಾಯಲು ಟ್ರಸ್ಟ್ ಕಡೆಯಿಂದ ನಾವು ಕಡಲೆ ಹಿಟ್ಟಿನ ಪ್ಯಾಕೆಟ್ಗಳನ್ನು ಹಂಚ್ತಾ ಇದೀವಿ. ನೀವು ಕೂಡ ಅಲ್ಲಿ ಕೇಳಿ ಪಡೆದು ಯಾವುದೇ ರೀತಿ ಆ, ತುಂಗಭದ್ರಾ ನದಿ ಮಲಿನ ಆಗದಂತೆ ನೋಡಿಕೊಳ್ಳಿ. ನಮಸ್ಕಾರ.